Hello friends, welcome back to my YouTube channel. ಇವತ್ತು ಹೈ neck ಬ್ಲೌಸ್ನ ಕಟಿಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಸ್ಟಿಚಿಂಗ್ ವಿಡಿಯೋನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಕ್ಯಾನ್ವಾಸ್ನ ತಗೊಂಡಿದ್ದೀನಿ. ಇದು ಹೈ neck ಬ್ಲೌಸ್ ಆಗಿರೋದ್ರಿಂದ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಕ್ಯಾನ್ವಾಸ್ನ ತಗೊಂಡು ನಾವು ಯಾವ ರೀತಿ ಫ್ರಂಟಲ್ಲಿ ನಾವು ಹೈ ನೆಕ್ನ ಕಟಿಂಗ್ ಮಾಡಿದ್ದೀವಿ ಅದೇ ಅಳತೆಗೆ ಕ್ಯಾನ್ವಾಸ್ನ ಇಟ್ಟು ನಾವು ಮಧ್ಯೆ ಫೋಲ್ಡ್ ಮಾಡಿ, ಎಕ್ಸ್ಟ್ರಾನೇ ತಗೊಂಡಿರಿ ಕ್ಯಾನ್ವಾಸು, ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ ಕಟಿಂಗ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಕ್ಯಾನ್ವಾಸ್ ಇಲ್ಲ ಅಂತಂದರೆ ನೀವು ಡಬಲ್ ಆಗಿ ಲೈನಿಂಗ್ ಕೂಡ ಅಟ್ಯಾಚ್ ಮಾಡ್ಕೋಬೋದು. ಬಟ್ ಕ್ಯಾನ್ವಾಸ್ ಹಾಕೋರೋದ್ರಿಂದನೇ ಕಾಲರ್ ನೆಕ್ ಅನ್ನೋದು ಪರ್ಫೆಕ್ಟಾಗಿ ಕೂರುತ್ತೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇವಾಗ ಮಾರ್ಕರಿಂದ ನೀವು ಫ್ರಂಟಲ್ಲಿ ಈ ರೀತಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಆ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೀಟಾಗಿ ಸೇಮ್ ಅದೇ ಶೇಪಲ್ಲಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆಯೇ ನಾವು 1 ಇಂಚ್ಗೆ ಕಾಲರ್ ಕಟ್ ಮಾಡಿದ್ವಿ ಅಲ್ವಾ, ಅದನ್ನು ಕೂಡ ಮಾರ್ಕ್ ಮಾಡಿಕೊಂಡು ಎಲ್ಲವನ್ನು ಸೇಮ್ ಅದೇ ಅಳತೆಯಲ್ಲಿ 1 ಇಂಚ್ ಅಳತೆಯಲ್ಲೇ ಕಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದು ಕಟಿಂಗ್ ಮಾಡಾದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಎರಡು ಸೈಡ್ ಬಂತು. ನೀವು ಕ್ಯಾನ್ವಾಸ್ನ ಮಧ್ಯೆ ಫೋಲ್ಡ್ ಮಾಡಿ ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇದಕ್ಕೆ ಲೈನಿಂಗ್ನ ಅಟ್ಯಾಚ್ ಮಾಡಿ ಐರನ್ ಮಾಡ್ಕೊಂಡಿದ್ದೀನಿ. ನೋಡಿ, ಐರನ್ ಮಾಡಿರೋದನ್ನ ಈ ರೀತಿ ಪೀಸ್ನ ನಾವು ಜಾಯಿಂಟ್ ಮಾಡ್ಕೋಬೇಕು. ನೀವು ಯಾವುದಾದ್ರೂ ಲೈನಿಂಗ್ ಕಪ್ಪು ಬಟ್ಟೆಲೆ ನೀವು ಯಾವುದು ನಿಮ್ಮದು ಬ್ಲೌಸ್ ಕಲರ್ ಇದೆ ಆ ಕಲರ್ ಬಟ್ಟೆಲಿ ಲೈನಿಂಗ್ನ ಇಟ್ಟು ಮೇಲ್ಗಡೆ ಇಟ್ಟು ಐರನ್ ಮಾಡಿ, ಆವಾಗ ಅದು ಕ್ಯಾನ್ವಾಸ್ ಅನ್ನೋದು ಕೂರುತ್ತೆ. ಇವಾಗ ಇದನ್ನು ಮಧ್ಯೆ ಫೋಲ್ಡ್ ಮಾಡಿ ಕಟಿಂಗ್ ಮಾಡ್ಕೊಳ್ಳಿ. ಈ ರೀತಿ ಸಮವಾಗಿ ಮಧ್ಯೆ ಕಟಿಂಗ್ ಮಾಡಿಕೊಂಡ್ರೆ ಎರಡು ಸೈಡ್ಗೂ ಕೂಡ ಅಟ್ಯಾಚ್ ಮಾಡ್ಕೋಬೇಕು. ಇವಾಗ ಯಾವ ರೀತಿ ಅಟ್ಯಾಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಫಸ್ಟ್ ಇವಾಗ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಅಟ್ಯಾಚ್ ಮಾಡ್ಕೊಳ್ಳಿ. ಬಟ್ ಲೈನಿಂಗ್ ಬ್ಲೌಸ್ ಸ್ಟಿಚ್ ಮಾಡಿರೋ ಥರ ಯಾವುದೇ ರೀತಿ ಉಲ್ಟಾ ನಾವು ಸ್ಟಿಚ್ ಮಾಡ್ಕೋಬಾರ್ದು. ಮೇನ್ ಫ್ಯಾಬ್ರಿಕ್ಕು ಉಲ್ಟಾ ಇಟ್ಕೋಬೇಕು. ಲೈನಿಂಗ್ನ ಅದ್ರ ಮೇಲ್ಗಡೆ ಇಟ್ಟೆ ಆಲ್ರೆಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಉಲ್ಟಾ ಇಟ್ಕೊಂಡಿದ್ದೀನಿ. ನಾವು ಮೇನ್ ಸ್ಯಾರಿ ಫ್ಯಾಬ್ರಿಕ್ನ ಉಲ್ಟಾ ಇಟ್ಕೊಂಡಿದ್ದೀನಿ. ಇದೇ ರೀತಿ ಕಟ್ ಮಾಡ್ಕೋಬೇಕು. ಇದನ್ನು ಉಲ್ಟಾ ತೆಗಿಯೋದಿಲ್ವಲ್ಲ, ಹಾಗಾಗಿ ಸ್ಟ್ರೈಟ್ ಇಟ್ಕೋಬಾರ್ದು, ಉಲ್ಟಾ ಇಟ್ಕೋಬೇಕು ಮೇನ್ ಫ್ಯಾಬ್ರಿಕ್ನ. ಅದರ ಮೇಲ್ಗಡೆ ಲೈನಿಂಗ್ನ ಇಟ್ಟು ಸ್ಟಿಚ್ ಮಾಡಿಕೊಂಡು ಇವಾಗ ನೀವು ಇದನ್ನು ಕಟಿಂಗ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಇದಕ್ಕೆ ನಾವು ಕ್ಯಾನ್ವಾಸ್ನ ಕಟಿಂಗ್ ಮಾಡಿರೋದ್ನಲ್ಲ ಅದನ್ನು ಮೇಲ್ಗಡೆ ಇಟ್ಟು ನೀವು ಮೇಲ್ಗಡೆ ಇಟ್ಟು ನೋಡಿ, ನೀವು ಕಾಲಿಂಚ್ ಅಳತೆಗೆ ನೀವು ಸ್ಟಿಚ್ ಮಾಡ್ಕೋಬೇಕು.
ನಾನು ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡಿ. ಫಸ್ಟ್ ಸ್ಟೆಪ್ಪಲ್ಲಿ ನೀವು ಸ್ಟಿಚಿಂಗ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಅನಿಸ್ಬೋದು. ಒಂದೆರಡು ಬ್ಲೌಸ್ ಸ್ಟಿಚಿಂಗ್ ಮಾಡಿದಾಗ ತುಂಬಾ ಈಸಿಯಾಗಿ ನೀವು ಇದನ್ನು ಡ್ರೆಸ್ಗೂ ಕೂಡ ಮತ್ತು ಬ್ಲೌಸ್ಗೆ ಎಲ್ಲದಕ್ಕೂ ಕೂಡ ಸ್ಟಿಚ್ ಮಾಡ್ಬೋದು. ಕ್ಯಾನ್ವಾಸ್ನ ನೀವು ಈ ರೀತಿ ನೋಡಿ, ಕ್ಯಾನ್ವಾಸ್ನ ಉಲ್ಟಾ ಇಟ್ಕೋಬೇಕು. ಲೈನಿಂಗ್ ಅನ್ನೋದನ್ನು ಮೇಲ್ಗಡೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರನೇ ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಸ್ಟಿಚ್ ಮಾಡ್ತಾ ಇದ್ದೀನಿ ಅಂತ. ನೀವು ಇದರಲ್ಲಿ ಯಾವುದೇ ರೀತಿ ಫ್ರಂಟಲ್ಲಿ ಯಾವುದೇ ರೀತಿ ಶೇಪ್ ಕೂಡ ಕಟಿಂಗ್ ಮಾಡ್ಬೋದು. ಕಾಲು ಇಂಚ್ ಅಳತೆಗೆ ಸೇಮ್ ಅದನ್ನೇ ಇಟ್ಟು ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾನ ನೀವು ಕಟಿಂಗ್ ಮಾಡಿ ತೆಗಿಬೇಕು. ಮೇಲ್ಗಡೆನೂ ಅಷ್ಟೇ, ಕಾಲರ್ ಇರೋ ಕಡೆ ಕಾಲರ್ನ ಕರೆಕ್ಟಾಗಿ ಇಟ್ಟು ಕ್ಯಾನ್ವಾಸು ಮತ್ತು ಕಾಲರ್ ಎರಡೂ ಕೂಡ ಒಂದೇ ಸಮ ಬರಬೇಕು, ಆ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಕಟ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡಿದಾಗ ಅದು ಒಳಗಡೆ ಹೋಗಬೇಕು. ಆ ರೀತಿ ಒಂದು ನಾಚನ್ನ ಹಾಕೊಳ್ಳಿ, ಆವಾಗ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ನಾಚನ್ನ ಹಾಕ್ಕೊಂಡು ಇವಾಗ ಅದನ್ನು ಐರನ್ ಮಾಡಿಬಿಡಿ. ಫಸ್ಟು ಐರನ್ ಮಾಡಿ ಅದ್ರ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕೊಳ್ಳಿ. ಉಳಿದಿರೋವಂಥ ಬಟ್ಟೆನ ಒಳಗಡೆ ಎಕ್ಸ್ಟ್ರಾ ನೀವು ಎಮ್ಮಿಂಗ್ ಮಾಡಬೇಕಾಗುತ್ತೆ. ತೋರಿಸ್ತೀನಿ ನಾನು ಲಾಸ್ಟಲ್ಲಿ ಸ್ಟಿಚ್ ಮಾಡಾದಮೇಲೆ ಯಾವ ರೀತಿ ಎಮ್ಮಿಂಗ್ ಮಾಡಿದ್ದೀನಿ ಅಂತ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಐರನ್ ಮಾಡ್ಕೋಬೇಕು. ನೋಡಿ, ಇವಾಗ ಐರನ್ ಮಾಡಾದಮೇಲೆ ಈ ರೀತಿ ನೀಟಾಗಿ ಕೂರುತ್ತೆ. ಇವಾಗ ಇದಕ್ಕೆ ಡಾಟ್ಸ್ ಕೂಡ ನಾನು ರೆಡಿ ಮಾಡಿದ್ದೀನಿ. ಡಾಟ್ಸ್ ನಾರ್ಮಲಾಗಿ ನೀವು ಯಾವುದೇ ಬ್ಲೌಸ್ಗೆ ಯಾವ ರೀತಿ ಸ್ಟಿಚ್ ಮಾಡ್ತೀರೋ ಅದೇ ರೀತಿ ಸ್ಟಿಚ್ ಮಾಡ್ಬೋದು. ಇವಾಗ ಎರಡನ್ನೂ ಕೂಡ ಸ್ಟಿಚ್ ಮಾಡ್ಕೊಂಡಾದಮೇಲೆ ಇವಾಗ ಭುಜನ ಜಾಯಿಂಟ್ ಮಾಡೋದು ತೋರಿಸ್ತೀನಿ, ಯಾವ ರೀತಿ ಭುಜ ಜಾಯಿಂಟ್ ಮಾಡಬೇಕು ಅಂತ. ಪಟ್ಟಿ ಪೀಸ್ ಮತ್ತು ಇದು ಎರಡನ್ನೂ ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಬ್ಯಾಕಲ್ಲೂ ಅಷ್ಟೇ ನೋಡಿ, ನಾವು ಯಾವ ರೀತಿ ಶೇಪ್ನ ನಾವು ಕಟಿಂಗ್ ಮಾಡಿದ್ವಿ ಅದೇ ಶೇಪಲ್ಲಿ ಸ್ಟಿಚ್ ಮಾಡಿಕೊಂಡು ಉಲ್ಟಾ ತೆಗೆದು ಸ್ಟಿಚ್ ಮಾಡಿದ್ದೀನಿ. ಇದನ್ನು ಉಲ್ಟಾ ತೆಗೆದು ಸ್ಟಿಚ್ ಮಾಡಿ ಬ್ಯಾಕ್ ಪಾರ್ಟ್ನ, ಬಟ್ ಫ್ರಂಟ್ ಪಾರ್ಟ್ನ ಉಲ್ಟಾ ತೆಗಿಬಾರ್ದು, ಯಾಕಂದರೆ ಅದಕ್ಕೆ ಕಾಲರ್ ಸ್ಟಿಚ್ ಮಾಡ್ತೀವಲ್ಲ, ಹಾಗಾಗಿ ಉಲ್ಟಾ ತೆಗಿಬಾರ್ದು. ನೀವು ಇವಾಗ ಭುಜ ಸ್ಟಿಚ್ ಮಾಡುವಾಗ ಕಾಲರ್ ಹತ್ರ ಬಿಟ್ಟು ನೀವು 1 ಇಂಚ್ ಕಾಲರ್ನ ಮೇಲ್ಗಡೆ ಬಿಟ್ಟು ಭುಜದಿಂದ ಭುಜದವರೆಗೆ ಮಾತ್ರ ಸ್ಟ್ರೈಟ್ ಇಟ್ಟು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೀವು ಕಾಲರು ಸೇರಿಸಿ ಸ್ಟಿಚ್ ಮಾಡಬಾರ್ದು, ಕಾಲರ್ನ ಬಿಟ್ಬಿಡಬೇಕು. ನೋಡಿ, ನಾನು ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ.
ಯಾವುದೇ ಕಾರಣಕ್ಕೂ ಕೂಡ ಕಾಲರ್ನು ಕೂಡ ಹೊಲ್ಕೋಬಾರ್ದು. ಆ ಕಾಲರ್ನ ಬಿಟ್ಟು ಭುಜ ಮಾತ್ರ ಜಾಯಿಂಟ್ ಮಾಡ್ಕೋಬೇಕು. ಇವಾಗ ಡಬಲ್ ಸ್ಟಿಚ್ ಹಾಕೋತಾ ಇದ್ದೀನಿ. ಎರಡು ಸೈಡ್ ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಇದನ್ನು ಕೂಡ ಅಷ್ಟೇ ಸೇಮ್ ಭುಜದಿಂದ ಮಾತ್ರ ಜಾಯಿಂಟ್ ಮಾಡ್ಕೋಬೇಕು. ಕಾಲರ್ನ ಅಟ್ಯಾಚ್ ಮಾಡ್ಕೋಬಾರ್ದು. ಕಾಲರ್ ಹತ್ರ ಬಿಟ್ಬಿಡಬೇಕು. ಕಾಲರ್ನ ನೀವು ಯಾವುದೇ ಕಾರಣಕ್ಕೂ ಅಟ್ಯಾಚ್ ಮಾಡ್ಕೋಬಾರ್ದು. ಇದಕ್ಕೂ ಅಷ್ಟೇ ಡಬಲ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಕಾಲರ್ನ ಬಿಟ್ಟು ಯಾವ ರೀತಿ ಭುಜ ಮಾತ್ರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಅಂತ. ಇವಾಗ ಕಾಲರ್ ಹತ್ರ ನಾವು ಉಲ್ಟಾ ಮಾಡಿ ಎರಡು ಕಾಲರ್ನ ಜಾಯಿಂಟ್ ಮಾಡ್ಕೋಬೇಕು. ಈ ರೀತಿ ಫಸ್ಟ್ ಈ ರೀತಿ ದೊಡ್ಡದು ಮಾಡಿ ಕ್ಯಾನ್ವಾಸ್ ಕಡೆ ಕ್ಯಾನ್ವಾಸ್ ಇರೋದು ಮತ್ತು ಮೇನ್ ಫ್ಯಾಬ್ರಿಕ್ ಇರೋ ಕಡೆ ಮೇನ್ ಫ್ಯಾಬ್ರಿಕ್ ಹಿಡಿದು ಎರಡನ್ನೂ ಕೂಡ ಈ ರೀತಿ ಇಟ್ಟು ಅಟ್ಯಾಚ್ ಮಾಡಿ ಮಧ್ಯೆ ಒಂದು ಸ್ಟಿಚ್ನ ಹಾಕ್ಕೊಳ್ಳಿ. ಮಧ್ಯೆ ಸ್ಟಿಚ್ ಹಾಕೊಂಡಾದಮೇಲೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಇದು ಅಂತ. ಇದು ಕೂಡ ಅಷ್ಟೇ ಡಬಲ್ ಸ್ಟಿಚ್ನ ಹಾಕೊಳ್ಳಿ. ವಿಡಿಯೋದಲ್ಲಿ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾನು ಡೌಟ್ಗೆ ಸೊಲ್ಯೂಷನ್ನ ಹೇಳ್ತೀನಿ. ಇವಾಗ ನೋಡಿ, ಇದು ಡಬಲ್ ಸ್ಟಿಚ್ ಆದಮೇಲೆ ಯಾವ ರೀತಿ ಬಂದಿದೆ ಅಂತ. ಇವಾಗ ಇದನ್ನು ನಾರ್ಮಲಾಗಿ ಫೋಲ್ಡ್ ಮಾಡಿ ಇವಾಗ ಕಾಲರ್ ಹತ್ರ ಎರಡನ್ನೂ ಕೂಡ ಜಾಯಿಂಟ್ ಮಾಡಿ ಒಂದು ಸ್ಟಿಚ್ನ ಮಾಡ್ಕೋಬೇಕು ಅಷ್ಟೇ. ಇವಾಗ ಇದು ಫಿನಿಶ್ ಆಯಿತು. ಇವಾಗ ಸ್ಲೀವ್ಸ್ನ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ ಮಾಡೋದಷ್ಟೇ. ಸೈಡ್ ಫಿಟ್ಟಿಂಗ್ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಸೈಡ್ ಫಿಟ್ಟಿಂಗ್ ಮಾಡಬೇಕು ಅಂತ, ಅದನ್ನು ಕೂಡ ವಾಚ್ ಮಾಡಿ. ಇವಾಗ ನೋಡಿ, ಕಾಲರ್ ಹತ್ರ ನಾನು ಮಡಿಸಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಮೇನ್ ಫ್ಯಾಬ್ರಿಕ್ನ ಮಾತ್ರ ಮಡಚಬೇಕು, ನೀವು ಕ್ಯಾನ್ವಾಸ್ ಆಗಿರೋದನ್ನ ಮಡಚೋ ಹಾಗಿಲ್ಲ, ಅದು ಯಾಕಂದರೆ ಅದು ಆಲ್ರೆಡಿ ನಾವು ಸ್ಟಿಚ್ ಮಾಡ್ಕೊಂಡಿರೋದ್ರಿಂದ. ಮೇನ್ ಫ್ಯಾಬ್ರಿಕ ಮಾತ್ರ ಸ್ವಲ್ಪ ಒಂದು ಕಾಲು ಇಂಚಷ್ಟು ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ನ ಹಾಕೊಳ್ಳಿ. ನೀವು ಬ್ಯಾಕ್ ಓಪನ್ ಇಲ್ಲ ಅಂತಂದರೆ ಬೇರೆ ಥರ ಸ್ಟಿಚ್ ಮಾಡಬೇಕಾಗುತ್ತೆ. ಸೊ ಇದು ಬ್ಯಾಕು ಓಪನ್ ಇರೋದ್ರಿಂದ ನೀವು ಕಾಲರ್ ಹತ್ರ ಮಾತ್ರ ಸ್ಟಿಚ್ ಮಾಡ್ಕೋಬೇಕು. ಇದಕ್ಕೆ ನೋಡಿ, ಇವಾಗ ನೀಟಾಗಿ ಈ ರೀತಿ ಸಣ್ಣದಾಗಿ ಮಡಚಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಫಸ್ಟ್ ನೀವು ಬಿಗಿನರ್ಸ್ ಆಗಿದ್ದರೆ ತುಂಬಾ ನಿಧಾನಕ್ಕೆ ಸ್ಟಿಚ್ ಮಾಡಬೇಕಾಗತ್ತೆ. ನೀವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೂ ಕೂಡ ಬ್ಲೌಸ್ ಹಾಳಾಗೋಂಥ ಸಾಧ್ಯತೆ ಇರುತ್ತೆ. ನಾನು ಹೇಳ್ಕೊಟ್ಟಿರೋಂಥ ಕಟಿಂಗ್ ಮೆಥಡಲ್ಲಿ ನೀವು ಸ್ಟಿಚ್ ಮಾಡಿ ನೋಡಿ. ಇದೇ ರೀತಿ ನೀವು ಇದನ್ನು ಡ್ರೆಸ್ಗೂ ಕೂಡ ಯಾವ ರೀತಿ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವು ಉಳಿದಿರೋ ಬಟ್ಟೆನ ನೀವು ಎಮ್ಮಿಂಗ್ ಮಾಡ್ಕೋಬೇಕಾಗುತ್ತೆ. ಸ್ಟಿಚ್ ಮಾಡಿದ್ರೆ ಮೇಲ್ಗಡೆ ಹೊಲಿಗೆ ಕಾಣಿಸುತ್ತೆ, ಅದು ಅಷ್ಟು ಫಿನಿಶಿಂಗ್ ಅನ್ನೋದು ನೀಟಾಗಿ ಬಂದಿರೋದಿಲ್ಲ. ಹಾಗಾಗಿ ಇದನ್ನು ಒಂದು ಸಲ ಐರನ್ ಮಾಡಿಕೊಂಡ್ರೆ ಇದು ನೀಟಾಗಿ ಕೂರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಫ್ರಂಟಲ್ಲಿ. ನೀವು ಬ್ಯಾಕಲ್ಲಿ ಕೂಡ ಅಷ್ಟೇ, ಬ್ಯಾಕಲ್ಲೂ ಫುಲ್ ಡೀಪ್ ಮತ್ತು ಓಪನ್ ಹೇಳಿರೋದ್ರಿಂದ ಅವರು ನಾನು ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಅದು ನೋಡಿ, ನೆಕ್ ಹತ್ರ ಮಾತ್ರ ಕೂತ್ಕೊಳ್ಳುತ್ತೆ, ಹಿಂದೆಲ್ಲ ಫುಲ್ ಓಪನ್ ಇರೋದ್ರಿಂದ ತುಂಬಾ ನೀಟಾಗಿ ಕಾಣಿಸುತ್ತೆ ಬ್ಲೌಸು. ಇವಾಗ ಇದಕ್ಕೆ ಸ್ಲೀವ್ಸ್ನ ಅಟ್ಯಾಚ್ ಮಾಡಿ. ನೀವು ನಾರ್ಮಲಾಗಿ ಸ್ಲೀವ್ಸ್ನ ಯಾವ ರೀತಿ ಅಟ್ಯಾಚ್ ಮಾಡ್ತೀರೋ ಅದೇ ರೀತಿ ಅಟ್ಯಾಚ್ ಮಾಡಬೇಕಷ್ಟೇ.
ನಿಮಗೆ ಶೇಪ್ ಇನ್ನೂ ಸ್ವಲ್ಪ ಬ್ರಾಡಾಗಿ ಬೇಕು ಅಂತಂದರೂ ಕೂಡ ಬ್ರಾಡಾಗಿ ಕಟಿಂಗ್ ಮಾಡ್ಕೋಬೋದು. ಇವ್ರದ್ದು 32 ಸೈಜ್ ಆಗಿರೋದ್ರಿಂದ ಇಷ್ಟೇ ಸಾಕು ಅನಿಸುತ್ತೆ, ಹಾಗಾಗಿ ನಾನು ಇಷ್ಟೇ ಕಟ್ ಮಾಡಿದ್ದೀನಿ. ಇವಾಗ ನೋಡಿ ಫೈನಲ್ ಲುಕ್ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತಿದ್ದೀನಿ. ಸ್ಲೀವ್ಸ್ನ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ನ ಮಾಡಿದ್ದೀನಿ. ಇವಾಗ ನಾನು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಎಮ್ಮಿಂಗ್ನ ಮಾಡಬೇಕು. ಎಮ್ಮಿಂಗ್ ಮಾಡಿದ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫ್ರೀ ಇರುತ್ತೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.